Hi friends, welcome to my channel. First time ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಅಲಸಂದೆ ಕಾಳು ಅಂದರೆ ತಣ್ಣಿ ಕಾಳು, ಅಲಸಂದೆ ಕಾಳು ಅಂತಾರೆ. ಹಳ್ಳಿ ಕಡೆ ಎಲ್ಲ ತಣ್ಣಿ ಕಾಳು ಅಂತಾರೆ, ಇಲ್ಲಿ ಸಿಟಿದೆಲ್ಲ ಅಲಸಂದೆ ಕಾಳು ಅಂತಾರೆ. ಅದು ಹಸಿ ಕಾಳು ತಗೊಂಡಿದ್ದೆ. ಇದು ಸ್ಟೋರೇಜ್ ಫುಲ್ ಆಗ್ಬಿಟ್ಟು ಅದು ವಿಡಿಯೋನೇ ಆಗಿಲ್ಲ. ಏನು ಮಾಡಿದ್ನೋ ಅದನ್ನೇ ಹಾಕ್ತೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಬನ್ನಿ, ಹೇಗೆ ಮಾಡೋದು ಅಂತ ನೋಡೋಣ.
ಪನ್ನೀರನ್ನ ಈ ಥರ ಕಟ್ ಮಾಡಿ ಸ್ಲೇಸ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಹುರ್ಕೋತಾ ಇದ್ದೀನಿ. ಹುರ್ಕೊಂಡ್ರೆ ಒಂಥರ ಘಮ, ಹಸಿ ವಾಸನೆ ಎಲ್ಲ ಹೋಗಿ ಘಮ್ ಅಂತ ಚೆನ್ನಾಗಿರುತ್ತೆ. ಮತ್ತು ನೋಡಿ, ಹಸಿ ಅಲಸಂದೆ ಕಾಳು ಬಿಡಿಸಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಆಲು ತ ಇದು ಆಲೂಗೆಡ್ಡೆ ಬದನೆಕಾಯಿ ಹಾಕ್ಬೋದು. ಬದನೆಕಾಯಿ ಇರಲಿಲ್ಲ, ಆಲೂಗೆಡ್ಡೆ ಇತ್ತು. ಮತ್ತು ಪನ್ನೀರ್ ಇತ್ತಲ್ಲ, ಇದನ್ನೇ ಇದನ್ನೇ ಹಾಕಿ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಅದು ಮಸಾಲ ಬಂದುಬಿಟ್ಟು ಏನಪ್ಪ ತೊಗೋಬೇಕು ಅಂದರೆ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಒಣಗಿದ ಮೆಣ್ಸಿನ್ಕಾಯಿ ಹಾಕೋದು ನಾವು. ಮೂರನ್ನು ಹುರ್ಕೋಬೇಕು. ಒಂಚೂರು ಎಣ್ಣೆ ಹಾಕ್ಬಿಟ್ಟು ಒಂದೆರಡು ಡ್ರಾಪು ಚೆನ್ನಾಗಿ ಕೆಂಪಗಾಗೋವರೆಗೂ ಹುರ್ಕೋಬೇಕಾಗುತ್ತೆ. ಅದು ವೀಡಿಯೋ ಇದಾಗಿಲ್ಲ, ಅದು ಏನಾಗಿದೆ ಸ್ಟೋರೇಜ್ ಆಗಿ ವೀಡಿಯೋ ಹಾಗೇ ಇಲ್ಲ ಅದು. ಹಾಗಾಗಿ ಹಾಗೆ ಬಾಯಲ್ಲೇ ಹೇಳ್ತೀನಿ. ಅದು ಆ ಮೂರೂ ಹುರ್ಕೋಬೇಕು. ಹುರಿದಾದ್ಮೇಲೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿ ಶುಂಠಿ, ಚಕ್ಕೆ, ಲವಂಗ, ಗಸಗಸೆ ಮತ್ತು ಹುರ್ಗಡ್ಲೆ ಸ್ವಲ್ಪ, ತೆಂಗಿನ ತುರಿ, ಇವೆಲ್ಲ, ಕೊತ್ತಂಬರಿ ಸೊಪ್ಪು, ಇವೆಲ್ಲ, ಧನಿಯಾ ಪುಡಿ ಇದೆಲ್ಲನೂ ಹಾಕ್ಕೊಂಡು ರುಬ್ಕೋಬೇಕಾಗುತ್ತೆ ಮಸಾಲೆಗೆ. ರುಬ್ಕೊಂಡಾದಮೇಲೆ ಇನ್ನು ಮಿಕ್ಕಿದ್ದು ಮಾಮೂಲಿ ಈ ಥರ ಕುಕ್ಕರಲ್ಲಿ ಎಣ್ಣೆ ಹಾಕಿ ಸ್ವಲ್ಪ ಈರುಳ್ಳಿ ಹಾಕಿ ಫ್ರೈ ಮಾಡಿಕೊಂಡು ಅದಕ್ಕೆ ಇದು ಅಲಸಂದೆ ಕಾಳು ಮತ್ತು <clears throat> ಆಲೂಗೆಡ್ಡೆನ ಫಸ್ಟು ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೊಂಡು ಹಾಕ್ಕೋಬೇಕು. ಹಾಕ್ಕೊಂಡಾದಮೇಲೆ ಲಾಸ್ಟಲ್ಲಿ ಚೆನ್ನಾಗಿ ಫ್ರೈ ಆದಮೇಲೆ ನಾವು ಆಲ್ರೆಡಿ ತುಪ್ಪದಲ್ಲಿ ಹುರ್ಕೊಂಡಿದ್ದೀವಲ್ಲ ಪನ್ನೀರನ್ನ ಆಮೇಲೆ ಹಾಕ್ಬೇಕು ಅದನ್ನು, ಓಕೆನಾ? ತುಂಬಾ ಟೇಸ್ಟಿಯಾಗಿರುತ್ತೆ, ಒಂದು ಸಲ ಮಾಡ್ಕೊಂಡು ನೋಡಿ. ಅಂದರೆ ಪನ್ನೀರಲ್ಲಿ ತುಂಬ ಪ್ರೋಟೀನ್ ಇರೋದು, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಪನ್ನೀರು. ಹಾಗಾಗಿ ಆ ರೀತಿ ನಾನು ಅವಾಗವಾಗ ಈ ನಡುವೆ ಉಪಯೋಗಿಸ್ತೀನಿ ಪನ್ನೀರನ್ನ ಜಾಸ್ತಿ. ಮತ್ತು ಇವಾಗ ಈ ಥರ ಚೆನ್ನಾಗಿ ಹುರ್ಕೋಬೇಕು. ಕಾಳು ಮತ್ತು ಆಲೂಗೆಡ್ಡೆ ಹಾಕಿದ್ದೀವಲ್ಲ ಅದನ್ನು ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ನಾನು ಹೇಳಿದ್ನಲ್ಲ ಮಸಾಲೆ, ಮಸಾಲೆಗೆ ಬಂದ್ಬಿಟ್ಟು ಇನ್ನೂ ಒಂದು ಸಲ ಹೇಳ್ತೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಒಣಗಿದ ಮೆಣಸಿನ್ಕಾಯಿ ಈ ಮೂರೂ ಒಂದು ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋಬೇಕು. ಅದು ಹುರ್ಕೊಂಡಾದ್ಮೇಲೆ ಅದಕ್ಕೆ ಧನಿಯಾ ಪುಡಿ ಮತ್ತು ಕೊತ್ತಂಬರಿ ಸೊಪ್ಪು, ತೆಂಗಿನ ತುರಿ, ಹುರ್ಗಡ್ಲೆ, ಚಕ್ಕೆ, ಲವಂಗ, ಗಸಗಸೆ ಇದಿಷ್ಟು, ಟೊಮೊಟೊ ಇದಿಷ್ಟನ್ನು ಹಾಕಿ ರುಬ್ಕೋಬೇಕು. ರುಬ್ಕೊಂಡಾದಮೇಲೆ ಅದೇ ಮಸಾಲೆ ಇದು ಈ ರೀತಿ ಹಾಕ್ಬಿಟ್ಟು ನಿಮ್ಗೆ ಎಷ್ಟು ನೀರು ಬೇಕು ಅಷ್ಟು, ಗಟ್ಟಿ ಬೇಕಂದರೆ ಗಟ್ಟಿಯಾಗಿ, ಇಲ್ಲ ತೆಳ್ಳಗೆ ಬೇಕಂದರೆ ತೆಳ್ಳಗೆ. ಒಬ್ಬರು ಗಟ್ಟಿಯಾಗಿ ಇಷ್ಟಪಡಲ್ಲ, ತೆಳ್ಳಗೆ ಇಷ್ಟಪಡ್ತಾರೆ. ಒಬ್ಬರು ತೆಳ್ಳಗೆ ಇಷ್ಟಪಡಲ್ಲ, ಗಟ್ಟಿಯಾಗಿ ಇಷ್ಟಪಡ್ತಾರೆ. ಹಂಗಾಗಿ ನಿಮ್ಗೆ ಯಾವ ಥರ ಬೇಕು ತಿಕ್ನೆಸ್ ಆ ಥರ ನೀರು ಹಾಕ್ಕೊಂಡು, ಆಮೇಲೆ ಮಸಾಲೆ ನೀವು ಎಷ್ಟು ಹಾಕಿರ್ತೀರ ಅನ್ನೋದು ಒಂದು ಐಡಿಯಾ ಇರುತ್ತಲ್ವ, ಅದ್ರ ಮೇಲೆ ಹಾಕ್ಕೊಳ್ಳಿ, ಓಕೆನಾ? ನಾನು ಸ್ವಲ್ಪ ಎರಡು ಟೈಮ್ಗಾಗಲಿ ಅಂತ ಸ್ವಲ್ಪ ನೀರು ಜಾಸ್ತಿನೇ ಹಾಕ್ಕೊಂಡೆ. ಹಂಗಾಗಿ ಒಂದು ಸ್ವಲ್ಪ ತೆಳ್ಳಗೆ ಮಾಡಿದ್ದೀನಿ. ಹಾಗಾಗಿ ನೀವು ಗಟ್ಟಿಗೆ ಬೇಕು ಅಂದರೆ ಗಟ್ಟಿಗೆ ಮಾಡ್ಕೋಬೋದು. ಚಪಾತಿಗೆ, ದೋಸೆಗೆ, ಪೂರಿಗೆಲ್ಲ ಚೆನ್ನಾಗಿರುತ್ತೆ. ನಾನು ಇವಾಗ ಅನ್ನ ಸಾಂಬಾರು ಅನ್ನಕ್ಕೆ ಮಾಡಿಬಿಟ್ಟು ಮುದ್ದೆಗೆ ಬೆಳಗ್ಗೆ ಚಪಾತಿನ ಪೂರಿನ ದೋಸೆನ ಏನಾದರೂ ಮಾಡ್ಕೋಬೋದು ಅಂತ ಮಾಡ್ತಾಯಿರೋದು. ಹಾಗಾಗಿ ತುಂಬಾ ಟೇ ಚೆನ್ನಾಗಿರುತ್ತೆ. ಒಂದು ಸಲ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿತ್ತು. ಅದು ಹಸಿ ಕಾಳು ಅಂದರೆ ಅದರಲ್ಲಿ ಹೇಳಲೇಬೇಕಾಗಿಲ್ಲ. ತುಂಬ ಉಪ್ಸಾರು, ಈ ಥರ ಸಾರು, ಮಸಾಲೆ ಸಾರಾಗಲಿ ಎಲ್ಲ ಚೆನ್ನಾಗಿರುತ್ತೆ. ಆಮೇಲೆ ಹಸಿ ಅಲಸಂದೆ ಕಾಳು ಸಲ ಇದರಲ್ಲಿ ವಡೆನೂ ಮಾಡ್ತಾರೆ, ಅದು ಸೂಪರಾಗಿರುತ್ತೆ. ಈ ಥರ ವೆರೈಟಿಯಾಗಿ ಮಾಡ್ಬೋದು. ಅಲಸಂದೆ ಕಾಳು ಅಂದರೆ ತುಂಬಾ ಇಷ್ಟ ನಮ್ಮ ಮಗಳಿಗೆ, ಹಾಗಾಗಿ ಅದಕ್ಕೆ ತೊಗೊಂಡಿದ್ದೆ. ಈ ರೀತಿ ಆದಮೇಲೆ ನೀರು ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ಉಪ್ಪು ಹಾಕ್ಬಿಟ್ಟು ನೀಟಾಗಿ ಕುಕ್ಕರಲ್ಲೇ ಮುಚ್ಚಿ ಇದನ್ನು ಹಾಕಬೇಕು, ಪನ್ನೀರನ್ನ ಪನ್ನೀರನ್ನ ಹಾಕ್ಬಿಟ್ಟು ಮುಚ್ಚಿಬಿಟ್ಟು ಕೂಗಿಸ್ಕೋಬೋದು. ಇಲ್ಲ ನೀವು ಜಾಸ್ತಿ ಅದು ಬೆಂದೋಗುತ್ತಪ್ಪ ಬೇಡ ಅನ್ನೋರಾದರೆ ಒಂದು ಎರಡು ವಿಸಿಲ್ ಕೂಗಿದ ಮೇಲೆ ಆಮೇಲೆ ಮತ್ತೆ ಹಾಕ್ಬಿಟ್ಟು ಒಂದು ಮಳ್ಳು ಮಳ್ಸ್ಕೊಂಡ್ರೆ ಸಾಕು. ಓಕೆನಾ? ಒಬ್ಬೊಬ್ಬರು ಒಳಗಡೆ ಕದ್ರ್ಕೊಂಬಿಡುತ್ತೆ ಬೇಡ ಅನ್ನೋರು ಇರ್ತಾರೆ. ಹಾಗಾಗಿ ನೀವು ನಿಮ್ಗೇನಾದರೂ ಇರಲಿ ಒಳಗಡೆ ಫಸ್ಟೇ ಹಾಕ್ಬಿಡೋಣ ಅಂದರೂ ಹಾಕ್ಕೋಬೋದು. ಇಲ್ಲ ಒಂದೆರಡು ವಿಸಿಲ್ ಕೂಗಿಸ್ಬಿಟ್ಟು ಅದೇ ಬಿಸಿಲು ತೆಗೆದ್ಬಿಟ್ಟು ಕುಕ್ಕರ್ನ ಹಾಕ್ಬಿಟ್ಟು ಮುಚ್ಚಿಬಿಡಿ, ಆವಾಗಲೂ ಚೆನ್ನಾಗಿರುತ್ತೆ. ಓಕೆನಾ? ಆಲ್ರೆಡಿ ನಾವು ತುಪ್ಪದಲ್ಲಿ ಹುರಿದಿರೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಓಕೆನಾ? ಈ ಥರ ಒಂದು ಮಳ್ಳು ಬಂದಮೇಲೆ ಕುಕ್ಕರ್ ಮುಚ್ಚಿ ಬೇಗ ಕೂ ವಿಸಿಲ್ ಕೂಗುತ್ತೆ. ನೀವು ಫಸ್ಟೇ ಮುಚ್ಚಿದ್ರೆ ಬೇಗ ಆಗಲ್ಲ. ಈ ಥರ ಒಂದು ಮಳ್ಳು ಬಂದ ತಕ್ಷಣ ಉಪ್ಪು ಎಲ್ಲ ಸರಿಯಾಗಿದೆಯಾ ನೋಡ್ಕೊಂಬಿಟ್ಟು ಆಮೇಲೆ ಮುಚ್ಚಿದ್ರೆ ಬೇಗನೆ ಆಗಿಬಿಡುತ್ತೆ. ಓಕೆನಾ? ಒಂದು ಐದು ನಿಮ್ ಒಂದೆರಡು ವಿಸಿಲ್ ಆದರೆ ಸಾಕು. ಚೆನ್ನಾಗಿ ಹಸಿ ಕಾಳಲ್ವ, ಬೇಗನೆ ಬೆಂದೋಗ್ಬಿಡುತ್ತೆ. ಈ ಥರ ಹಸಿ ಅಲಸಂದೆ ಕಾಳು ಸಾಂಬಾರು ಅಂದರೆ ಪನ್ನೀರ್ ಮಸಾಲ ರೆಡಿಯಾಗಿದೆ. ತುಂಬಾ ಟೇಸ್ಟಿಯಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಇನ್ನೂ ಒಂದು ಸಲ ಮಾಡಬೇಕು, ನೋಡೋಣ. ಅಲಸಂದೆ ಕಾಳು ಬಂದಾಗ ಇನ್ನೊಂದು ಸಲ ಮಾಡಲೇಬೇಕು ಅನಿಸ್ತೈತೆ. ಆ ಥರ ನೀವು ಮಾಡಿ. ಹೇಳಿಲ್ವ, ಎಲ್ಲದಕ್ಕೂ ಅಡ್ಜಸ್ಟ್ ಆಗುತ್ತೆ. ಮುದ್ದೆಗೆ, ಅನ್ನಕ್ಕೆ, ಚಪಾತಿ, ಪೂರಿ, ದೋಸೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಓಕೆನಾ? ತುಂಬ ನೀವು ಒಂದು ಟೈಮ್ಗೆ ಅನ್ನ ಸಾಂಬಾರು ಮುದ್ದೆಗೆ ಮಾಡಿಕೊಂಡ್ರೆ ಇನ್ನೊಂದು ಸಲ ಚಪಾತಿ, ಪೂರಿ, ದೋಸೆಗೆ ಮಾಡಿಕೊಂಡು ತಿನ್ಬೋದು. ಒಂದೇ ಸಲ ಎರಡು ಮಾಡ್ಕೊಂಬಿಟ್ರೆ ಎರಡು ಟೈಮ್ಗೂ ಆಗುತ್ತೆ. ಓಕೆನಾ? ಹಾಗಾಗಿ ಈ ಥರ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಈ ಥರ ವಿಸಿಲ್ ಕೂಗಿದ್ಮೇಲೆ ನಾನು ಆಮೇಲೆ ಹಾಕ್ತೆ ಪನ್ನೀರ್ನ. ಅದು ಆಲ್ರೆಡಿ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡಿದ್ನಲ್ವ, ನಾನು ಆಮೇಲೆ ಹಾಕ್ಕೊಂಡೆ. ಒಂಥರ ಗರ್ಗರಿಯಾಗಿ ಕ್ರಿಸ್ಪಿಯಾಗಿರಲಿ ಅಂತ. ನೀವು ಬೇಕಂದರೆ ನಾನು ಹೇಳ್ದಂಗೆ ಫ್ರೆಶ್ಟೇ ಹಾಕ್ಕೊಬೋದು, ಇಲ್ಲಾಂದರೆ ಆಮೇಲೆ ಈ ರೀತಿ ಹಾಕಿ ಒಂದು ಮಳ್ಳು ಮಳ್ಸಿದ್ರೆ ಸಾಕು, ಚೆನ್ನಾಗಿರುತ್ತೆ. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಒಂದು ಸಲ ಮಾಡಿ, ಮಕ್ಳಿಗೂ ತುಂಬಾ ಇಷ್ಟ ಆಗುತ್ತೆ. ಒಂಥರ ಅದು ಬ್ರೆಡ್ ಸ್ಲೈಸ್ ಥರ ಇರುತ್ತೆ. ಒಂಥರ ತಿಂತಾಯಿದ್ರೆ ಇನ್ನೂ ತಿನ್ನೋಣ ತಿನ್ನೋಣ ಅನಿಸುತ್ತೆ. ಒಂಥರ ಟೇಸ್ಟೇ ಒಂಥರ ಹೇಳೋಕ್ಕೆ ಆಗಲ್ಲ, ಆ ಥರ ಇರುತ್ತೆ. ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching friends.